ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಷಯಕ್ಕೆ ಬಂದರೆ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಇವಾಗ ಕಲಿಯುಗದಲ್ಲಿ ನಡೀತಿರುವಂಥ ಅಧರ್ಮದ ವಿರುದ್ಧ ಹೋರಾಡ ಅಂತ ಒಂದು ಕತೆ ಇದು. ಹಾಗಾಗಿ ಸಂಭವಾಮಿ ಯುಗೆ ಯುಗೆ ಅಂತ ಟೈಟ್ಲ್. ಹಳ್ಳಿಲಿ ನಡೀತಿರುವಂಥ ಅಧರ್ಮದ ಬಗ್ಗೆ ಹೋರಾಡೋಕೆ ಬರೋಂಥ ಕ್ಯಾರೆಕ್ಟ್ರೇ ಇದು ಆ್ಯಕ್ಚುಲಿ. ಹಾಗಾಗಿ ತುಂಬ ವಿಷಯಗಳನ್ನ ಇಟ್ಕೊಂಡು ಒಂದು ಡಿಫ್ರೆಂಟ್ ಕತೆ, ಯಾಕಂದರೆ ರೆಗ್ಯುಲರ್ ಕಮರ್ಷಿಯಲ್.
ಸೊ ಇಪ್ಪತ್ತೊಂದಕ್ಕೆ ತೆರೆ ಮೇಲೆ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮನ್ನು. ಹಾಗೆ ಇದರಲ್ಲಿ ಸ್ಕ್ರೀನ್ ಪ್ಲೇ ಅನ್ನೋದು ಒಂದು ತುಂಬ ಡಿಫ್ರೆಂಟಾಗಿ ಮಾಡ್ಕೊಂಡು ಬಂದಿದ್ದೀವಿ. ಯಾ ಎರಡೂವರೆ ಗಂಟೆ ಸಿನಿಮಾ ಇದ್ರೂ ನೀವು ಕೂತ್ಕೊಂಡು ನೋಡ್ತಾ ಇದ್ದರೆ ನಿಮಗೆ ಆ ಫೀಲ್ ಆಗಲ್ಲ. ಸೊ ಎಷ್ಟು ಬೇಗ ಮುಗಿದೋಯ್ತು ಅನಿಸುತ್ತೆ. ಒಂದು ವಿಭಿನ್ನವಾದ ಚಿತ್ರ, ಹೊಸ ತಂಡದೊಂದಿಗೆ ಹೊಸ ಥರ ಬರ್ತಾ ಇದ್ದೀವಿ. ಆ ಟೈಟಲಲ್ಲೇ ಇದೆ ಸಂಭವಾಮಿ ಯುಗೆ ಯುಗೆ ಅಂದರೆ ಅದರಲ್ಲಿ ಒಂದು ಗತ್ತಿದೆ. ಸೊ ಆಲ್ರೆಡಿ ನಮ್ಮದು ಒಂದು ಟೀಸರ್ ರಿಲೀಸ್ ಆಗಿದೆ, ಸಾಂಗ್ ಒಂದು ರಿಲೀಸ್ ಆಗಿದೆ.
ತುಂಬ ಲಕ್ಕಿ ಫೀಲ್ ಮಾಡ್ತೀನಿ, because first second ಮೂವಿಯಲ್ಲೇ ಒಂದು ಅಷ್ಟು ದೊಡ್ಡ ಆ್ಯಕ್ಟ್ರೆಸ್ ಜೊತೆ ಆ ಒಂದು ಸ್ಕ್ರೀನ್ ಶೇರ್ ಮಾಡೋ ಒಂದು ಆಪರ್ಚುನಿಟಿ ಯಾರಿಗೂ ಸಿಗಲ್ಲ. ಸೊ ಅದರಲ್ಲಿ ನನಗೆ ಸಿಕ್ಕಿರೋ ತುಂಬ ಖುಷಿ ಇದೆ. ಮತ್ತು ಈ ಆ, ಸಂಭವಾಮಿ ಯುಗೆ ಯುಗೆ movie twenty first of June ಬರ್ತಾ ಇದೆ ಥಿಯೇಟರ್ಸ್ಗೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇದ್ದು ನಮ್ಮ ಫಿಲಮಿಗೆ ಬಂದು ನಿಮಗೆ ಇಷ್ಟ ಆದರೆ ನೀವು ಮತ್ತೆ ಇನ್ನೊಬ್ರಿಗೆ ಹೇಳಿ ಅವರಿಗೂ ಇಷ್ಟ ಆಗಿ ನಮ್ಮನ್ನ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳ್ತೀನಿ. ಸೊ ಇದು ನಂದು ಸೆಕೆಂಡ್ ಮೂವಿ. ಫಸ್ಟ್ ಬಂದು ರೆಡ್ ರಮ್ ಅಂತ ಮಾಡಿದ್ದೆ, ಅದು complete female women oriented movie ಅದು. ಅದಾದ ತಕ್ಷಣ ನನಗೆ ಬಂದಿದ್ದು ಚಾನ್ಸ್ ಸಂಭವಾಮಿ ಯುಗೆ ಯುಗೆ. ನನಗೆ ಯಾವಾಗಲೂ ಇರ್ತಾ ಇತ್ತು ಆ, ಒಂದು ಆ, ಈಗ ಫಿಲಮ್ ಇಂಡಸ್ಟ್ರಿಗೆ ಎಂಟ್ರಿ ಆಗುವಾಗ ಒಂದು ಪಕ್ಕ ಒಂದು ಹಳ್ಳಿ ಸ್ಟೈಲಲ್ಲಿ ಎಂಟರ್ ಆಗಬೇಕು ಅಂತ. Because ನಾನು ಪ್ರಾಪರ್ ಕೊಡಗಿನವಳು, ಹುಟ್ಟಿ ಬೆಳೆದಿದ್ದು ಎಲ್ಲ ಕೊಡಗಲ್ಲೇ. ಮತ್ತು ಎಜುಕೇಷನ್ಗೆ ಮತ್ತು ಆ್ಯಕ್ಟಿಂಗ್ ಕೋರ್ಸಸ್ ಮಾಡಬೇಕು ಅಂದ್ಬಿಟ್ಟು ನಾನು ಬೆಂಗಳೂರಿಗೆ ಬಂದಿದ್ದು. ಸೊ ನಾ ಪಕ್ಕ ಒಂದು ಕೊಡಗೋಳಾದ್ರಿಂದ ನನಗೆ ಈ ಹಳ್ಳಿ ಟಚ್ ತುಂಬ ಇದೆ. ನಾವು ರಜಾ ಬರುವಾಗನೂ ಊರಿಗೆ ಹೋಗೋದಾಗಲಿ, ಅಲ್ಲಿ ಒಂದು ಇಂಟೀರಿಯರ್ ಕೊಡಗಿಗೆ ಹೋಗೋದಾಗಲಿ, ಅಲ್ಲಿರೋ ಒಂದು ಎನ್ವೈರ್ಮೆಂಟ್ ಏನಿದೆ ಅದೇ ಥರದ್ದು ಸೇಮ್ ಈ ಮೂವಿಯಲ್ಲಿ ನಮಗೆ ಕಾಣಿಸುತ್ತೆ. ಮತ್ತು ನನ್ನ ರೋಲ್ ಕೂಡ ಅಷ್ಟೇ, ಪಕ್ಕ ಒಂದು ವಿಲೇಜ್ ಹುಡುಗಿ, ಒಂದು ಫ್ಯಾಮಿಲಿ ಗರ್ಲ್, ನನಗೆ ಅಮ್ಮ ಅಣ್ಣ ಅಂದರೆ ತುಂಬ ಇಷ್ಟ, ಈ ಥರ ಒಂದು ರೋಲ್ ಇದೆ ನಂದು.
ಮೊದಲನೇ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಜೈ ಶೆಟ್ಟಿ. ಇದು ನನ್ನ ಎರಡನೇ ಸಿನಿಮಾ. ಮೊದಲ ಸಿನಿಮಾ ಬಂದು ನೈನ್ಟೀನ್ ಸೆವೆಂಟಿ ಫೈವ್ ಅಂತ ಲಾಸ್ಟ್ ಇಯರ್ ರಿಲೀಸ್ ಆಯಿತು. ಸೊ ನಾವು ಈ ಕತೆ ತಗೊಂಡಾಗ ನಾವು ಒಂದಷ್ಟು ಕತೆಗಳನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ. ಸೊ ಅದರಲ್ಲಿ ಏನಾದರೂ ಒಂದು ವಿಭಿನ್ನವಾಗಿರೋ ಒಂದು ಕತೆ ಬೇಕು, ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋ ಥರ ಒಂದು ಕತೆ ಬೇಕು ಅಂತ ಯೋಚನೆ ಮಾಡಿದಾಗ ನಾನು ಚೇತನ್ ಸರು ಈ ಕತೆ ಅವ್ರಿಗೆ ನೆನಪಿಗೆ ಬಂದು, ಸೊ ಅಲ್ಲಿಂದ ಟೇಕ್ ಆಫ್ ಆಗಿ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಅಂತ ಬ್ಯಾನರ್ ಅಡಿಯಲ್ಲಿ ಈ ಚಿತ್ರ ನಿರ್ಮಾಣ ಆಗಿದೆ. ಸೊ ಒಂದೊಳ್ಳೆಯ ಸಪೋರ್ಟ್ ಕೊಟ್ಟಿದ್ದಾರೆ ಬ್ಯಾನರ್ ಅವರು. ಸೊ ಒಂದೇ ವರ್ಷದಲ್ಲಿ ನಾವು ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಬಂದಿದ್ದೀವಿ. ಲಾಸ್ಟ್ ಇಯರ್ ಜೂನಲ್ಲಿ ನಮ್ಮದು ಶೂಟಿಂಗ್ ಶುರುವಾಗಿತ್ತು ಆ್ಯಕ್ಚುಲಿ.
ಹಾಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ಒಂದು ಊರಿಗೆ ನಮ್ಮ ನಮ್ಮಲ್ಲಿ ಏನು ನಮ್ಮ ತಾಯಿ ಕುರುಡಿಯಾಗಿರ್ತಾರೆ, ಅವ್ರಿಗೆ ಏನು ಆಸರೆ ಇರಲ್ಲ. ಒಂದು ಊರಿಗೆ ಬಂದಾಗ ಆ ಊರು ಅವ್ರಿಗೆ ಜೀವ ಜೀವನ ಕೊಡುತ್ತೆ, ಇರೋದಕ್ಕೆ ಜಾಗ, ಹಾಗೆ ಅಲ್ಲಿ ಇರೋದಕ್ಕೆ ಜಾಗ ಮತ್ತು ಇರೋದಕ್ಕೆ ಮಾಡ್ಕೊಂಡಿರೋದಕ್ಕೆ ಒಂದಷ್ಟು ಕೆಲಸ ಇದೆಲ್ಲ ಕೊಟ್ಟಾಗ, ಸೊ ಒಂದು ನಮಗೆ ಒಂದು ಲೈಫ್ ಕೊಟ್ಟಿರೋ ಒಂದು ಹಳ್ಳಿ, ಆ ಊರಿಗೆ ಏನಾದರೂ ಮಾಡಬೇಕಂತ ಅಂದ್ಕೊಂಡಾಗ ಮಗ ದೊಡ್ಡವನಾದಮೇಲೆ ಅವ್ರಿಗೆ ಪಂಚಾಯತಿ ಪ್ರೆಸಿಡೆಂಟ್ ಆಗಿ ಅವರಿಗೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾನೆ. ಸೊ.
ನನ್ನ ಕ್ಯಾ ಮೂವಿ ಅಲ್ಲಿ ಕ್ಯಾರೆಕ್ಟರ್ ಹೆಸರು ಸ್ವಾತಿ ಅಂತ. ನಾನು ಜಯ ಜೊತೆ ಪೇರಿಂಗ್ ಮಾಡಿದ್ದೀನಿ ಈ ಮೂವಿಯಲ್ಲಿ. ನಾನು ಆ್ಯಸ್ ಮಧುರಾ ಮೆನ್ಷನ್, ನಾನು ಅವರಿಗೆ ಸುಧಾ ಮ್ಯಾಮ್ ಜೊತೆ ಸ್ಕ್ರೀನ್ ಶೇರಕ್ಕೆ ಮಾಡೋಕ್ಕೆ ಇದು ಸಿಕ್ತು ಅಪಾರ್ಚುನಿಟಿ. ನನಗೆ ಪ್ರಮೋದ್ ಸರ್ ಜೊತೆ, ಪ್ರಮೋದ್ ಶೆಟ್ಟಿ ಸರ್ ಜೊತೆ ಸ್ಕ್ರೀನ್ ಶೇರಕ್ಕೆ ಮಾಡೋಕ್ಕೆ ಅಪಾರ್ಚುನಿಟಿ ಸಿಕ್ತು. ಹಾಗಾಗಿ I think ಇದು ತುಂಬಾ ನ್ಯೂ ಎಕ್ಸ್ಪೀರಿಯನ್ಸ್ ಇತ್ತು. ಯಾಕಂದರೆ ನಾನು ನೈನ್ ಇಯರ್ಸಿಂದ ಮಾಡ್ಲಿಂಗ್ ಮಾಡ್ತಾಯಿದ್ದೆ. ಅಂದರೆ ಒಂದು ಡೆಬ್ಯೂ ಫಿಲ್ಮ್ ಅಂದರೆ ನಮಗೆ ತುಂಬ ಹೇಗೆ ನಾವು ಕಾಣಿಸ್ಬೇಕು ಅಂತ ಸ್ಕ್ರೀನಲ್ಲಿ ನನಗೆ ಒಂದು ಆಸೆ ಇತ್ತು. ಆ ಥರನೇ I think ನನ್ನ ಕ್ಯಾರೆಕ್ಟರು ಇದೆ. ಸ್ವಾತಿ ಬಗ್ಗೆ ಹೇಳಿದ್ರಂದರೆ ಪ್ರಾಪರ್ ವುಮೆನ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಇದು. ನಾವು ಹೇಗೆ ಒಂದು ಫೀಮೇಲ್ಗೆ ನೋಡ್ತೀವಲ್ವ, ಆ ಥರನೇ ಇದು ಕ್ಯಾರೆಕ್ಟರ್ ಇದೆ. ಒಂದು ವೆರಿ ಫೆಮಿನೈನ್ ಸೈಡು ಇದೆ ಈ ಕ್ಯಾರೆಕ್ಟರ್ಗೂ, ಮತ್ತು ಒಂದು ಫುಲ್ ಸ್ಟ್ರಾಂಗ್ ಸೈಡು ಇದೆ ಈ ಕ್ಯಾರೆಕ್ಟರ್ಗೂ. ಫ್ಯಾಮ್ಲಿ ಮೇಲೆ ಏನಂದರೆ ಪ್ರಾಬ್ಲಮ್ ಬಂದರೆ ನಾವು ಹೇಗೆ ಸ್ಟ್ಯಾಂಡ್ ತೊಗೋತೀವಲ್ವ, ಆ ಥರ ನನ್ನ ಕ್ಯಾರೆಕ್ಟರ್ ಇದೆ ಈ ಮೂವಿಯಲ್ಲಿ. ವೆರಿ ಬ್ಯೂಟಿಫುಲಿ ರಿಟನ್. ತುಂಬಾ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಇತ್ತು. ನಾವು twenty five days full movie shoot ಹಳ್ಳಿಯಲ್ಲಿನೇ ಮಾಡಿದ್ದೀವಿ, ಚನ್ನಪಟ್ಟಣಲ್ಲಿ. ತೆಗಿಚ್ಕೆರೆ ಅಂತ ಒಂದು ಊರಿದೆ, ಅಲ್ಲಿ ಶೂಟ್ ಮಾಡಿದ್ದೀವಿ. ಅಲ್ಲಿಂದ ಊಟ, ಅಲ್ಲಿಂದು ಸ್ಟೇ ನಮ್ಮದು ಎಲ್ಲ ತುಂಬಾ ಎಕ್ಸ್ಪೀರಿಯನ್ಸೇ ಆಗಲಿಲ್ಲ ಮೂವಿ ಶೂಟ್ ಮಾಡ್ತಾಯಿದ್ದೀವಿ ಅಂತ. ಯಾರೂ ಹೊಸೊಬ್ಬರು ಅಂತ ನಮಗೆ ಫೀಲು ಮಾಡಿಸಿಲ್ಲ.
ಸಿನಿಮಾ ಸಂಭವಾಮಿ ಯುಗೆ ಯುಗೆ ಎಲ್ರಿಗೂ ಇಷ್ಟ ಆಗೋ ಥರ ಒಂದು ಕತೆ ಮಾಡ್ಕೊಂಡಿದ್ದೀವಿ. ಒಂದು ಫ್ರೆಶ್ ಕತೆ ಇದೆ. ಆ್ಯಕ್ಚುಲಿ ಇದು ನಮ್ಮ ಮಣ್ಣಿನ ಕತೆ, ಎಲ್ಲ ಪ್ರತಿಯೊಬ್ಬ ಹಳ್ಳಿಯಲ್ಲಿ ಹುಟ್ಟಿದವರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ ಇದು ಸಂಭವಾಮಿ ಯುಗೆ ಯುಗೆ. ಸೊ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಇಪ್ಪತ್ತೊಂದನೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಸೊ ಒಂದು ಡಿಫ್ರೆಂಟಾಗಿ ಮಾಡಿರುವಂಥ ಕತೆ. ಪ್ರತಿಯೊಬ್ಬನಿಗೂ ಒಂದು ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಷ್ಟೇ ಎಲ್ಲೇ ಹುಟ್ಟು ಬೆಳೆದ್ರು ಒಂದು ರೈತರು ಅನ್ನೋದು ಪ್ರತಿಯೊಬ್ಬರು ಬ್ಲಡ್ಡಲ್ಲಿ ಇದ್ದೇ ಇರತ್ತೆ. ಯಾವುದೋ ಒಂದು ಮೂಲ ನಮ್ಮದೊಂದು ರೈತರು ಫ್ಯಾಮಿಲಿದಾಗಿರತ್ತೆ. ಸೊ ಅದಕ್ಕೆ ಎಲ್ರಿಗೂ ಕನೆಕ್ಟ್ ಆಗೋಂಥ ಒಂದು ಕತೆನೇ ಇದು ಸಂಭವಾಮಿ ಯುಗೆ ಯುಗೆ. ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ನೆಕ್ಸ್ಟು.